ശ്രദ്ധിക്കണം, ഇറാനുമായി യുദ്ധം നടന്നേ തീരൂ. അത് നാളെ മറ്റന്നാളോ നിനക്കറിയില്ല, അത് നടന്നേ തീരൂ. അത് തീർച്ചയായും നടക്കും. അത് ഭയാനകമായ യുദ്ധമായിരിക്കും. ആര് പറഞ്ഞു? മുഹമ്മദ് മുസ്തഫ. ആ യുദ്ധം അവസാനിക്കില്ല. ആ യുദ്ധം അവസാനിക്കുമ്പോൾ എന്താ സംഭവിക്കുക? ഇറാന്റെ യുദ്ധത്തിന് ശേഷം ഇറാൻ തകരും. ഇറാൻ തകരും മാത്രമല്ല, പരിസരത്തുള്ള അറബ് രാജ്യങ്ങളും തകരും. അതോടുകൂടെ പുറം യൂറോപ്യൻ ശക്തികളും മുസ്ലിം ലോകവും രണ്ടായി മാറും. അത് ഘോരമായ യുദ്ധത്തിൽ അവസാനിക്കും. ആ ഘോരമായ യുദ്ധം ഭയാനകമായ അവസ്ഥയിൽ എത്തിച്ചേരും. അപ്പോൾ അറബ് ലോകത്തിന് അധികാരം നഷ്ടപ്പെടും. ഇപ്പൊ എല്ലാരും പറയുന്നുണ്ട് മഹദീമാമ വരും, മഹദീമാമ വരും, മഹദീമാമ വരും. ഞാൻ മഹദീമാമ വരുന്ന ഒരവസ്ഥ നിങ്ങൾക്ക് പറഞ്ഞുതരാം. ഇപ്പൊ എല്ലാവരും കാത്തിരിക്കാണ് ആര് വരാന്. എന്ത് പറഞ്ഞാൽ രണ്ടാമത് പറയാ മഹദീമാമ വരാനായിട്ടുണ്ടെന്നാ. ഇനി ഒരു
ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ ನಿಮಗೆಲ್ಲರಿಗೂ ಕೂಡ ತಿಳಿದಿರುವಂತೆಯೇ ಇರಾನ್ ಮತ್ತು ಇಸ್ರೇಲ್ ನಡುವೆ ನಡೆಯುತ್ತಿರುವಂತಹ ಭೀಕರ ಸಂಘರ್ಷದ ಕುರಿತು 1400 ವರ್ಷಗಳ ಮುಂಚೆಯೇ ಭವಿಷ್ಯ ನುಡಿದಿದ್ದ ಪ್ರವಾದಿ ಪೈಗಂಬರ್ರವರ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ವಿಡಿಯೋಗೆ ಕಾಲಿಡೋಣ. ಈ ವಿಡಿಯೋನ ಮೊದಲ ಭಾಗದಲ್ಲಿ ತೋರಿಸಿದಂತಹ ಆ ಒಂದು ಭಾಷಣ, ಆ ಭಾಷಣದಲ್ಲಿ ಆ ಕೇರಳದ ರಹಮತುಲ್ಲಾ ಕಾಸಿಮಿ ಎಂಬಂತಹ ಒಂದು ಮೌಲಾನಾರು 5 ವರ್ಷಗಳ ಮುಂಚೆ ಮಾಡಿದಂತಹ ಒಂದು ಭಾಷಣವಾಗಿತ್ತು ಈ ತೋರಿಸಿದಂತಹ ಭಾಷಣ. ಆ ಭಾಷಣದಲ್ಲಿ ಅವರು ಮಲಯಾಳಂ ಭಾಷೆಯಲ್ಲಿ ಹೇಳುತ್ತಿರುವ ವಿಷಯವೇನೆಂದರೆ, 1400 ವರ್ಷಗಳ ಮುಂಚೆ ಇಸ್ಲಾಮಿಕ ಅತ್ಯುನ್ನತ ನೇತಾರ ಪ್ರವಾದಿ ಪೈಗಂಬರ್ರವರು ಈಗ ಲೋಕದಲ್ಲಿ ನಡೆಯುತ್ತಿರುವಂತಹ ಅತಿ ದೊಡ್ಡ ಸಂಘರ್ಷ ಇರಾನ್ ಮತ್ತು ಇಸ್ರೇಲ್ ನಡುವಿನ ಆ ಸಂಘರ್ಷ, ಈ ಸಂಘರ್ಷದ ಕುರಿತು ಪ್ರವಾದಿ ಪೈಗಂಬರ್ರವರು 1400 ವರ್ಷಗಳ ಮುಂಚೆಯೇ ಹೇಳಿದಂತಹ ಒಂದು ಪ್ರೂಫನ್ನಾಗಿದೆ ಈ ಮೌಲಾನಾರು ತಿಳಿಸುವುದು. ಪ್ರವಾದಿ ಪೈಗಂಬರ್ರವರು ಹೇಳಿದ್ದೇನೆಂದರೆ, ಸ್ವಲ್ಪ ಕಾಲಗಳ ನಂತರ ಇರಾನ್ ಮತ್ತು ಜೂದರ ನಡುವೆ ಯುದ್ಧ ಉಂಟಾಗುತ್ತೆ. ಆ ಯುದ್ಧದಲ್ಲಿ ಇರಾನ್ಗೆ ಭೀಕರ ಸೋಲುಂಟಾಗುತ್ತದೆ. ಭೀಕರ ಸೋಲುಂಟಾದ ನಂತರ ಇಡೀ ಇಸ್ಲಾಮಿಕ ದೇಶಗಳೆಲ್ಲವೂ ಕೂಡ ಭೀಕರ ಸೋಲಿಗೆ ತುತ್ತಾಗಿ ಅಲ್ಲೆಲ್ಲೂ ಕೂಡ ಇಸ್ಲಾಮಿಕ ಕಂಟ್ರಿಗಳಲ್ಲಿ ಮತ್ತಿತರ ಸರ್ವಾಧಿಕಾರಿಗಳು ಬಂದು ಅಧಿಕಾರವನ್ನು ಕಸಿದು ತೆಗೆದುಕೊಳ್ಳುತ್ತಾರೆ. ಅದರ ನಂತರ ಇಮಾಮ್ ಮಹದಿ ಎಂಬಂತಹ ಒಬ್ಬರು ಈ ಲೋಕಕ್ಕೆ ಕಾಲಿಟ್ಟು ಇಸ್ಲಾಮಿಕ ಜನರನ್ನು ರಕ್ಷಿಸಿ ಆ ಸಂದರ್ಭದಲ್ಲಿ ಇಸ್ಲಾಮಿನ ಮುಸ್ಲಿಂಗಳಿಗೆ ಆ ಸಂದರ್ಭದಲ್ಲಿ ವಿಜಯವುಂಟಾಗುತ್ತೆ. ಇಂತಹ ಹಲವಾರು ಭವನ್ನು ಪ್ರವಾದಿ ಪೈಗಂಬರ್ರವರು ನುಡಿದಿದ್ದರು. ಆ ಭವಿಷ್ಯದ ಒಂದು ಭಾಗ ಈಗ ಸತ್ಯವಾಗಿದೆ, ಇನ್ನೆಲ್ಲವೂ ಕೂಡ ಸತ್ಯವಾಗಲು ಹೋಗುತ್ತಾ ಇದೆ. ಸದ್ಯಕ್ಕೆ ನಮಗೆ ಕಾಣುತ್ತಿರುವುದು ಇಸ್ರೇಲ್ಗೆ ಹಿನ್ನಡೆಯುಂಟಾಗುವುದಾಗಿದೆ. ಪ್ರವಾದಿ ಪೈಗಂಬರ್ರವರ ಹೇಳಿಕೆಗೆ ಅನುಗುಣವಾಗಿ ನೋಡುವುದಾದರೆ ಇನ್ನೂ ಇರಾನ್ಗೆ ಭೀಕರ ಸೋಲು ಉಂಟಾಗಲು ಹೋಗುತ್ತದೆ. ಈಗ ಇರಾನ್ ಮುನ್ನಡೆಯಲ್ಲಿದ್ದರೂ ಕೂಡ ಸ್ವಲ್ಪ ದಿನಗಳ ನಂತರ ಅದು ಹಿನ್ನಡೆಯಾಗಲೂಬಹುದು. ಈ ವಿಡಿಯೋನ ಮೊದಲ ಭಾಗದಲ್ಲಿ ತೋರಿಸಿದಂತಹ ಆ ಉಸ್ತಾದರ ರಹಮತುಲ್ಲಾ ಕಾಸಿಮಿರವರ ಆ ಮೌಲಾನಾರ ಸ್ಪೀಚ್ನ ಅಡಿಯಲ್ಲಿ ನಿಮಗೆ ಕಾಣಬಹುದು. 5 ವರ್ಷಗಳ ಮುಂಚೆ ಅವರು ನಡೆಸಿದಂತಹ ಒಂದು ಭಾಷಣವಾಗಿತ್ತು ಆ ಭಾಷಣ. ಆ ಭಾಷಣದಲ್ಲಿ ಅವರು ಹೇಳುತ್ತಾರೆ, ಖಂಡಿತವಾಗಿಯೂ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಉಂಟಾಗುತ್ತೆ, ಯಾವಾಗ ಎಂದು ನನಗೆ ಗೊತ್ತಿಲ್ಲ, ಅದು ಉಂಟಾಗುತ್ತೆ ಎಂದು ಅವರು ಖಂಡಿತವಾಗಿಯೂ ಖಂಡಿತ ಹಾಕಿಕೊಂಡು ಹೇಳುತ್ತಾರೆ. ಅಷ್ಟಕ್ಕೂ ಖಂಡಿತವಾಗಿ ಹೇಳಿದ್ದು ಅದು ಪ್ರವಾದಿ ಪೈಗಂಬರವರು 1400 ವರ್ಷಗಳ ಮುಂಚೆ ಖಂಡಿತವಾಗಿಯೂ ನಡೆಯುತ್ತೆ ಎಂದು ಹೇಳಿದ್ದನ್ನೇ ಆಗಿದೆ. ಇನ್ನು ಇರಾನ್ ಮತ್ತು ಇಸ್ರೇಲ್ ನಡುವೆ ನಡೆಯುತ್ತಿರುವಂತಹ ಈ ಯುದ್ಧದ ಕುರಿತು ಹೇಳುವುದಾದರೆ, ಇರಾನ್ ದೇಶವು ಅಣು ಅಸ್ತ್ರಗಳನ್ನು ಉಪಯೋಗಿಸುತ್ತಿದೆ ಅಥವಾ ಅಣು ಬಾಂಬ್ ಅಥವಾ ಅಣು ಅಸ್ತ್ರಗಳನ್ನು ತಯಾರಿಸುತ್ತಿದೆ ಎಂಬ ಒಂದು ಆರೋಪದಡಿಯಲ್ಲಾಗಿದೆ ಇಸ್ರೇಲ್ ನೇರವಾಗಿ ಇರಾನ್ಗೆ ಬಾಂಬ್ಗಳನ್ನು ಹಾಕಿದ್ದು. ಸಿಟ್ಟುಗೊಂಡ ಇರಾನ್ ಇಸ್ರೇಲ್ನ ವಿರುದ್ಧವಾಗಿಯೂ ಮಿಸೈಲ್ಗಳ ಸುರಿಮಳೆಗಳನ್ನೇ ಸುರಿಸುತ್ತಿದೆ ಎಂಬುದು ನಮಗೆಲ್ಲರಿಗೂ ಕೂಡ ಇಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಲು ಸಾಧ್ಯವಾಗುತ್ತಿದೆ. ಇಸ್ರೇಲ್ನ ಹಲವಾರು ಸ್ಥಳಗಳಲ್ಲಿ ಹಲವಾರು ಸಾವು ನೋವುಗಳು ಸಂಭವಿಸಿದೆ. ಅದೇ ರೀತಿಯಲ್ಲಿ ಸಾವಿರಾರು ಜನರು ಮನೆಯಿಲ್ಲದೆ ಅವರು ಹೊರನಡೆಯುತ್ತಿದ್ದಾರೆ. ಈ ಎಡೆಗೆ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರವರು ಮತ್ತು ಈ ಇಸ್ರೇಲ್ನ ಪ್ರಧಾನಮಂತ್ರಿಯಾದ ಬೆಂಜಮಿನ್ ನೆತನ್ಯಾಹುರವರು ನೇರವಾಗಿಯೇ ಈ ಖಾಮಿನೈರವರನ್ನು ವಧಿಸುತ್ತೇವೆ ಎಂದು ನೇರವಾಗಿಯೇ ಬೆದರಿಕೆ ಹಾಕಿದರೂ ಕೂಡ ನಿಮ್ಮ ಬೆದರಿಕೆಯನ್ನು ನಾವು ಅಂಗೀಕರಿಸುವುದಿಲ್ಲ, ನಾವು ಹೆದರುವುದಿಲ್ಲ, ನೀವು ಇರಾನ್ನ ಚರಿತ್ರೆಯನ್ನೊಮ್ಮೆ ನೋಡಿ ನಂತರ ಬೆದರಿಕೆಗಳನ್ನು ನೀಡಲು ಬನ್ನಿ ಎಂದು ಅವರಿಗೆ ಟಾಂಗನ್ನು ನೀಡಿದ್ದಾರೆ. ಇನ್ನು ಇರಾನ್ ಹಾಕಿದಂತಹ ಹಲವಾರು ಮಿಸೈಲ್ಗಳು ನೇರವಾಗಿ ಇಸ್ರೇಲ್ನ ಒಂದು ಹಾಸ್ಪಿಟಲ್ಗೆ ಬಂದು ಅಪ್ಪಳಿಸಿ ಅಲ್ಲಿ ಬಹಳ ಅಧಿಕವಾಗಿ ಜನರಿಗೆ ತೊಂದರೆಯುಂಟಾಗಿದೆ. ಇದರಿಂದ ಬೆಂಜಮಿನ್ ನೆತನ್ಯಾಹುರವರು ಹೇಳಿದ್ದು, ಅಮಾಯಕರಾದ ಸಿಟಿಸನ್ಗಳು, ನಾಗರಿಕರ ಮೇಲೆ ಇರಾನ್ ಯುದ್ಧವನ್ನುಂಟು ಮಾಡಿದೆ, ಅವರು ನಾಗರಿಕರಿಗೆ ಅಪಾಯವನ್ನುಂಟು ಮಾಡಿದ್ದಾರೆ, ಆದ್ದರಿಂದ ಇದೊಂದು ಭೀಕರ ಹತ್ಯಾಕಾಂಡವಾಗಿದೆ, ಆದ್ದರಿಂದ ವಿಶ್ವಸಂಸ್ಥೆಯು ಇದರ ಮೇಲೆ ಅತ್ಯುನ್ನತ ರೀತಿಯಲ್ಲಿ ಶಿಕ್ಷೆಯನ್ನು ನೀಡಬೇಕು ಎಂದು ಬೆಂಜಮಿನ್ ನೆತನ್ಯಾಹುರವರು ಹೇಳಿದ್ದಾರೆ. ಆದರೆ ನಮಗೆಲ್ಲರಿಗೂ ತಿಳಿದಿರುವಂತೆಯೇ ಸುಮಾರು 60,000ಕ್ಕಿಂತಲೂ ಮಿಗಿಲಾಗಿ ಗಾಜಾದಲ್ಲಿರುವಂತಹ ಫಲಸ್ತೀನ್ನ ಚಿಕ್ಕ ಪುಟಾಣಿ ಮಕ್ಕಳನ್ನು ಮತ್ತು ಮತ್ತಿತರ ನಾಗರಿಕರನ್ನು ಯಾವುದೇ ಕರುಣೆ ಇಲ್ಲದೆ ನೋಡಿ ನೋಡಿ ಗುರಿಯಾಗಿಸಿಕೊಂಡು ಹಾಸ್ಪಿಟಲ್ಗೆ ಬಾಂಬನ್ನು ಹಾಕಿದಂತಹ ಅದೇ ಬೆಂಜಮಿನ್ ನೆತನ್ಯಾಹುರವರು ಒಂದು ಹಾಸ್ಪಿಟಲ್ಗೆ ಕೆಲವು ಮಿಸೈಲ್ಗಳು ಬಿದ್ದಾಗ ಅವರು ಹೇಳುವಂತಹ ಹೇಳಿಕೆಗಳನ್ನು ನೋಡಿದರೆ ಇಸ್ರೇಲ್ನಲ್ಲಿ ಅಧಿಕವಾಗಿಯೂ ಇರುವುದು ಜೂದರಾಗಿದ್ದಾರೆ.
ಈ ಬೆಂಜಮಿನ್ ನೆತನ್ಯಾಹುರವರು ಸಹಿತ ಮತ್ತಿತರ ಹಲವಾರು ಜನರು ಜೂದರಾಗಿದ್ದಾರೆ. ಇಸ್ರೇಲ್ನಲ್ಲಿ ಇರುವುದು ಅದೊಂದು ಜೂದಿಸ್ಟ್ ಕಂಟ್ರಿಯಾಗಿದೆ. ಈ ಜೂದರು ಅಂದರೆ ಇಡೀ ಲೋಕದಲ್ಲೇ ಅತ್ಯುನ್ನತ ರೀತಿಯ ಅತ್ಯಂತ ಕೀಳು ಮಟ್ಟದ ಜನರಾಗಿದ್ದಾರೆ. ಅವರು ಚೀಟರ್ಸ್ಗಳಾಗಿದ್ದಾರೆ. ಮತ್ತಿತರರನ್ನು ಅವರು ಶೋಷಣೆಗೊಳಪಡಿಸ್ತಾರೆ. ಜಗತ್ತಿನಲ್ಲಿ ನಡೆದಂತಹ ಅತಿ ದೊಡ್ಡ ಹತ್ಯಾಕಾಂಡವಾದ ಹಿಟ್ಲರ್ ನಡೆಸಿದ ಹತ್ಯಾಕಾಂಡ. ಹಿಟ್ಲರ್ರವರು ಅದೆಷ್ಟೋ ಲಕ್ಷ ಮಂದಿಯನ್ನು ಉಸಿರುಗಟ್ಟಿಸಿ ಅಲ್ಲಿಂದ ಕೊಂದು ಹಾಕಿದ್ದು ಈ ಜೂದರನ್ನೇ ಆಗಿದೆ. ಈ ಜೂದಿಸ್ಟ್ಗಳನ್ನು ಕೊಂದ ನಂತರ ಕೆಲವು ಮಂದಿಯನ್ನು ಮಾತ್ರ ಅವರು ಬಾಕಿಯಾಗಿಸಿಕೊಂಡು ಹಿಟ್ಲರ್ ಹೇಳಿದಂತಹ ಒಂದು ಹೇಳಿಕೆ ಇದೆ, ನಾನು ಕೆಲವರನ್ನು ಇಲ್ಲಿ ಬಾಕಿ ಮಾಡಿ ಹೋಗುತ್ತೇನೆ, ಯಾಕೆಂದರೆ ನಿಮಗೆ ಗೊತ್ತಾಗಲಿ ನಾನು ಯಾಕೆ ಇಷ್ಟೊಂದು ಜನರನ್ನು ಕೊಂದೆ ಎಂದು ನಿಮಗೆ ಈ ಸ್ವಲ್ಪ ಜನರಿಂದಲೇ ನಿಮಗೆ ತಿಳಿಯಬಹುದು ಎಂದು ಹಿಟ್ಲರ್ರವರೊಂದು ಹೇಳಿಕೆಯನ್ನು ನೀಡಿದ್ದರು. ಅದು ಇಂದು ನಮಗೆ ತಿಳಿಯುತ್ತಿದೆ. ಆ ಕೆಲವು ಜನರಿಂದ ಇಂದು ಈ ಜೂದಿಸ್ಟ್ ಕಂಟ್ರಿಯು ಉಂಟಾಗಿದೆ, ಅಂದರೆ ಇಸ್ರೇಲ್ ಕಂಟ್ರಿಯು ಉಂಟಾಗಿದೆ. ಈ ಇಸ್ರೇಲ್ ಕಂಟ್ರಿಯು ನಡೆಸುತ್ತಿರುವಂತಹ ಈ ಒಂದು ಹತ್ಯಾಕಾಂಡವು ನೋಡಿದರೆ ನಮಗೆ ಈಗ ಗೋಚರವಾಗುತ್ತಿದೆ ಅಂದು ಹಿಟ್ಲರ್ರವರು ಯಾಕೆ ಈ ಸ್ವಲ್ಪ ಜನರನ್ನು ಬಾಕಿ ಮಾಡಿದ್ದಾರೆ ಅಥವಾ ಯಾಕೆ ಅಷ್ಟೊಂದು ಜನರನ್ನು ಕೊಂದಿದ್ದಾರೆ, ಉಸಿರುಗಟ್ಟಿಸಿ ಕೊಂದಿದ್ದಾರೆ ಎಂದು ನಮಗೆ ಇಲ್ಲಿ ತಿಳಿಯುತ್ತಿದೆ. ಅಷ್ಟಕ್ಕೂ ಕ್ರೂರರಾಗಿದ್ದಾರೆ ಈ ಇಸ್ರೇಲಿನ ಕೆಲವು ಜ್ಯೋತಿಷ್ಟಿಗಳು. ಎಲ್ಲರೂ ಎಂದು ನಮಗೆ ಹೇಳಲು ಸಾಧ್ಯವಿಲ್ಲ, ಕೆಲವರಾದರೂ ಒಳ್ಳೆಯವರಿರಬಹುದು. ಆದರೆ ಅಧಿಕ ಜನರು ಕೂಡ ಲೋಕದ ಅತ್ಯಂತ ದೊಡ್ಡ ಚೀಟರ್ಸ್ಗಳಾಗಿದ್ದಾರೆ. ಬೆಂಜಮಿನ್ ನೆತನ್ಯಾಹುರವರು ಚಿಕ್ಕ ಪುಟಾಣಿ ಮಕ್ಕಳನ್ನು ಸಹಿತ ಮಕ್ಕಳನ್ನು ಹಾಗೂ ಮಹಿಳೆಯರನ್ನು, ವೃದ್ಧರನ್ನು ಯಾವರನ್ನು ನೋಡದೆ ಅವರ ಬಾಂಬ್ಗಳನ್ನು ಹಾಕಿ ಅವರ ಮನೆಯನ್ನು, ಕುಟುಂಬಸ್ಥರನ್ನು ಅಥವಾ ಅವರ ಜೀವವನ್ನೇ ತೆಗೆದುಹಾಕಿದ ಕರುಣೆಯಿಲ್ಲದ ಟೆರರಿಸ್ಟ್ ಆಗಿದ್ದಾರೆ ಈ ಬೆಂಜಮಿನ್ ನೆತನ್ಯಾಹುರವರು. ಆದರೆ ನಮಗೆ ಹೇಳಲಿಕ್ಕಿರುವುದು, ಆದಷ್ಟು ಬೇಗ ಈ ಒಂದು ಯುದ್ಧವು ನಿಲ್ಲಲಿ, ಮನುಷ್ಯರ ಸಾವು ನೋವುಗಳು ಇಲ್ಲದಾಗಲಿ, ಎಲ್ಲ ಮನುಷ್ಯರು ಶಾಂತಿಯಿಂದ ಬಾಳೋಣ. ಇಲ್ಲಿ ಪೀಸನ್ನು ನಾವು ಮಾಡಬೇಕು, ಶಾಂತಿಯನ್ನು ನೆಲೆಸಬೇಕು ಎಂದು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ.